ನೋಡಿದ್ರಲ್ಲ ಉತ್ತರ ಕರ್ನಾಟಕದ ಅಂತಾನೆ ಫೇಮಸ್ ಆಗಿರುವಂತಹ ನಮ್ಮ ಹನುಮಂತು ವಿಡಿಯೋ ಕಾಲ್ ಅಲ್ಲಿ ಎಷ್ಟು ಚೆನ್ನಾಗಿ ಮಾತನಾಡಿಸ್ತಾರೆ ಮತ್ತೆ ನಿನ್ನೆ ಕಲಬುರಗಿಯಲ್ಲಿ ಒಂದು ಫಂಕ್ಷನ್ ಕೂಡ ಇತ್ತು ಒಂದು ಸಕ್ಕತಾಗಿಯೂ ಕೂಡ ಆಡನಾಡ್ತಾರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಮತ್ತೆ ಬಹಳಷ್ಟು ಚೆನ್ನಾಗಿಯೂ ಕೂಡ ಮೆಚ್ಚಿಕೊಂಡಿದ್ದಾರೆ ಆಡನಾಡಿದಂತ ಒಂದು ಹನುಮಂತುಗೆ ಎಲ್ಲರೂ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ ಅಲ್ಲಿ ಬಂದಂತಹ ವೀಕ್ಷಕರು ಬಹಳಷ್ಟು ಕುಣಿದು ಕುಪ್ಪಳಿಸ್ತಾರೆ ಹನುಮಂತು ಚೆನ್ನಾಗಿ ಹೇಳಿದ್ರು ಮತ್ತೆ ಸಿರಿಗಪ್ಪ ಟೀಮ್ ಜೊತೆಗೆ ಆಡಳಕ್ಕೆ ಹೋಗಿರ್ತಾರೆ ಬಹಳಷ್ಟು ಖುಷಿ ಆಗ್ತಾರೆ ಒಂದು ತುಂಬಾ ದಿವಸಗಳ ಬಳಿಕ ರೀತಿ ಒಂದು ಸ್ಟೇಜ್ ಪ್ರೋಗ್ರಾಮ್ ದೊಡ್ಡದಾಗಿರುವಂತಹ ಪ್ರೋಗ್ರಾಮ್ ಅನ್ನ ಕೊಟ್ಟಿದ್ದು ಖುಷಿ ಪಡ್ತಾರೆ ಹನುಮಂತು ನಾ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ ಮೆಚ್ಚಿಕೊಂಡಿದ್ದಾರೆ ಹನುಮಂತು ಹಾಡು ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಎಲ್ಲರೂ ಕೂಡ ಹ್ಯಾಪಿ ತುಂಬಾನೇ ಖುಷಿ ಪಡುವಂತಹ ವಿಚಾರ ಹನುಮಂತುಗೆ ಸಿಕ್ಕಾಟೆ ಸಿಕ್ಕ ಫ್ಯಾನ್ ಫಲೋ ಕ್ರೇಜ್ ಬಿಗ್ ಬಾಸ್ ಗೆದ್ದ ಬಳಿಕ ಈಗ ಸಾಕಷ್ಟು ಆಫರ್ ಸಾಕಷ್ಟು ಸ್ಟೇಜ್ ಪ್ರೋಗ್ರಾಮ್ ಗಳಿಗೆ ಹೋಗ್ತಾರೆ ಆಡಳಿತಕ್ಕೆ ಹೋಗ್ತಾರೆ ಬಹಳಷ್ಟು ಮೆಚ್ಚಿಕೊಂಡಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರು ಹನುಮಂತನನ್ನ ಮೀಟ್ ಮಾಡಬೇಕು ಸೆಲ್ಫಿ ಫೋಟೋವನ್ನ ಕ್ಲಿಕ್ಸ್ಕೊಳ್ಬೇಕು ಅಂತ ಕೂಡ ವೈಟ್ ಮಾಡ್ತಿರ್ತಾರೆ ಅಷ್ಟರ ಮಟ್ಟಿಗೆ ಕ್ರೇಜ್ ಕ್ರಿಯೇಟ್ ಆಗಿರುವಂತದ್ದು ಹನುಮಂತನನ್ನ ಕಂಡ್ರೆ ನಿಮ್ಗೂ ಕೂಡ ಇಷ್ಟ ಹನುಮಂತ ಅತಿ ಶೀಘ್ರದಲ್ಲಿ ಮತ್ತೊಮ್ಮೆ ಕಾಣಿಸ್ಕೋಬೇಕು ಅಂತ ಜನರು ಕೂಡ ಆಸೆ ಪಡ್ತಾ ಇದ್ದಾರೆ ಅಭಿಮಾನಿಗಳ ಜೊತೆ ಮಾತನಾಡಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ಹನುಮಂತ